ಜನಗಣತಿ ಒಟಿಪಿ ಟೆನ್ಷನ್ಗೆ ಇಲ್ಲೋರ್ವ ಶಿಕ್ಷಕ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರಂತೆ. ಈ ಒಂದು ಘಟನೆ ನಡೆದಿರೋದ್ರು ಎಲ್ಲಿ ಹಾಗಿದ್ರೆ? ಜನಗಣತಿ ಒಟಿಪಿ ಟೆನ್ಷನ್ಗೆ ಶಿಕ್ಷಕ ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾನೆ. VIJAYANAGA ಜಿಲ್ಲೆ ಕಾರಿಗನೂರು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಪತಿ ಸಾವಿನ ಸುದ್ದಿ ಕೇಳಿ ಪತ್ನಿ ಕೂಡ ಸಾವಿಗೆ ಈಡಾಗಿದ್ದಾಳೆ. ರಾಮದುರ್ಗ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂತಹ ಶಿಕ್ಷಕ ಹನುಮಂತಪ್ಪ ಈಗ ಸಾವಿಗೀಡಾಗಿದ್ದಾನೆ. ಸಾವಿನಲ್ಲೂ ಒಂದಾದ ದಂಪತಿಗಳು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಜನಗಣತಿ ಒಟಿಪಿ ಟೆನ್ಷನ್ಗೆ ಶಿಕ್ಷಕ ಹೃದಯಾಘಾತದಿಂದ ಈಗ ಸಾವಿಗೀಡಾಗಿದ್ದಾನೆ. ಈ ಒಂದು ಘಟನೆ ನಡೆದಿರೋದು VIJAYANAGA ಜಿಲ್ಲೆ ಕಾರಿಗನೂರು ಗ್ರಾಮದಲ್ಲಿ ಒಂದು ದುರ್ಘಟನೆ ಸಂಭವಿಸಿದೆ. ಪತಿ ಸಾವಿನ ಸುದ್ದಿ ಕೇಳಿ ಪತ್ನಿ ಕೂಡ ಸಾವಿಗೀಡಾಗಿದ್ದಾಳೆ. ರಾಮದುರ್ಗ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಂತಹ ಶಿಕ್ಷಕ ಎಚ್ ಹನುಮಂತಪ್ಪ ಈಗ ಸಾವಿಗೀಡಾಗಿದ್ದಾರೆ. ಸಾವಿನಲ್ಲೂ ದಂಪತಿಗಳು ಒಂದಾಗಿದ್ದಾರೆ. ಆದರೆ ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಜನಗಣತಿ ಒಟಿಪಿ ಟೆನ್ಷನ್, ಜನಗಣತಿ ಮಾಡುವಾಗ ಒಟಿಪಿ ಬಾರದೇ ಇರುವಂತಹ ಕಾರಣದಿಂದ ಟೆನ್ಷನ್ ತೆಗೆದುಕೊಂಡು ಶಿಕ್ಷಕ ಓರ್ವ ಓರ್ವ ಶಿಕ್ಷಕ ಹೃದಯಾಘಾತದಿಂದ ಈಗ ಸಾವಿಗೀಡಾಗಿದ್ದಾನೆ. VIJAYANAGA ಜಿಲ್ಲೆಯ ಕಾರಿಗಾನೂರು ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿದ್ದು, ಪತಿಯ ಸಾವಿನ ಸುದ್ದಿ ಕೇಳಿ ಇವರ ಪತ್ನಿ ಕೂಡ ಈಗ ಸಾವಿಗೀಡಾಗಿದ್ದಾರೆ. ರಾಮದುರ್ಗ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಂತಹ ಶಿಕ್ಷಕ ಎಚ್ ಹನುಮಂತಪ್ಪ ಈಗ ಜನಗಣತಿ ಒಟಿಪಿ ಟೆನ್ಷನ್ಗೆ ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. ಸಾವಿನಲ್ಲೂ ಈಗ ದಂಪತಿಗಳು ಒಂದಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.